ತಾಯಿಗೆ ಅವನ ಮೇಲೆ ಅತಿ ಅಫೆಕ್ಷನ್ ಅಂತಲ್ಲ, ದುಡಿತಾ ಇದ್ದಾನಲ್ಲ ಅಂತ ಗೌರವ ಇದೆ. ಅವನು ಸ್ಯಾಕ್ರಿಫೈಸ್ ಮಾಡಿಬಿಟ್ರೆ, ಅವನ ಕಾಯಿಲೆ ಬಿದ್ದರೆ ದುಡಿಯುವವರು ಯಾರು? ಅವಳು ಎಮೋಷನಲ್ಲಿನೂ ಹೌದು, ಗೌರವನೂ ಹೌದು. ಹಾಗೆ ಇದು ಸಂಸಾರ ನಡೀತಾ ಇರುತ್ತೆ. ಯಾವನೋ ಬಂದು ಒಬ್ಬ ಹುಳ ಹಿಂಡ್ತಾನೆ. ಒಟ್ಟಿಗೆ ಬದುಕೋದು ಸಹಜ, ಆದರೆ ಒಟ್ಟಿಗೆ ಗಲಾಟೆ ಮಾಡ್ಕೊಂಡು ಯಾಕೆ ಬದುಕಲಿ?
ನಮಸ್ಕಾರ, ನೂರ ಎಂಟು ದಿನಗಳ ಫೋರ್ ಎಮ್ ಸೀರೀಸ್ಗೆ ಸ್ವಾಗತ. We have Yogatma Srihari sir with us. Sir, ಸಮಾಜನ ಜೋಡಿಸುವಂತಹ ಒಂದಷ್ಟು ವಿಚಾರಗಳ ಬಗ್ಗೆ ನಾವು ಸೀರೀಸ್ನ ಸ್ಟಾರ್ಟ್ ಮಾಡಿದ್ದೀವಿ. ಇವತ್ತು ಯಾವ ವಿಚಾರದ ಬಗ್ಗೆ ತಿಳಿಸ್ಕೊಡ್ತೀರಿ?
ಹಿಂದಿನ ಸಲ ಟ್ರೈನ್ದು ಹೇಳಿದ್ದೆ,
ಕರೆಕ್ಟ್.
ಒಂದು ಮನೆಯ ಸೀನ್.
ಹ್ಞೂ
ಹಿಂದಿನ ಕಾಲದಲ್ಲಿ ಒಂದು ಜಾಯಿಂಟ್ ಫ್ಯಾಮಿಲಿ, ಅದರಲ್ಲೂ ಜಾಯಿಂಟ್ ಫ್ಯಾಮಿಲಿ ಅಂದರೆ ತುಂಬ ಜನ ಇರೋರು.
ಹ್ಞೂ
ಪರ್ಟಿಕ್ಯುಲರ್ಲಿ ಒಂದು ತಂದೆ ತಾಯಿಗೆ ಮಕ್ಕಳು ಒಂದು ಏಳೆಂಟು ಜನ ಇರೋರು. ಒಂದು ಸೀನ್ ಇಮ್ಯಾಜಿನ್ ಮಾಡ್ಕೊಳ್ಳೋಣ. ತಂದೆ ಇಲ್ಲ, ತಾಯಿ ಇದ್ದಾರೆ, ಎಂಟು ಜನ ಮಕ್ಕಳಿದ್ದಾರೆ, ಏಳು ಜನ ಓದ್ತಾ ಇದ್ದಾರೆ.
ಹ್ಞೂ
ದೊಡ್ಡವನು ಆಗ ತಾನೇ ಕೆಲಸಕ್ಕೆ ಶುರು ಮಾಡಿದ್ದಾನೆ, ಹೋಗ್ತಾ ಇದ್ದಾನೆ.
ಓಕೆ ಓಕೆ
ಈಗ ಅವನ ಸಂಪಾದನೆಯಲ್ಲಿ ಎಂಟು ಪ್ಲಸ್ ತಾಯಿಯ ಜೀವನ ನಡಿಬೇಕು.
ಹ್ಞೂ
ಈಗ ತಾಯಿಗೆ ಅವನ ಮೇಲೆ ಅತಿ ಅಫೆಕ್ಷನ್ ಅಂತಲ್ಲ, ದುಡಿತಾ ಇದ್ದಾನಲ್ಲ ಅಂತ ಗೌರವ ಇದೆ.
ಕರೆಕ್ಟ್.
ಏ ಬಾಕಿ ಎಲ್ಲ ಮಕ್ಕಳಿಗೂ ಹೇಳ್ತಾಳೆ, ಖರ್ಚು ಮಾಡಬೇಡ, ಮೋಸ ಇದು ಮಾಡಬೇಡ, ವೇಸ್ಟ್ ಮಾಡಬೇಡ ಅಂತ ತಾಯಿ ಹೇಳ್ತಾ ಬರ್ತಾಳೆ.
ಹ್ಞೂ
ಆದರೆ ಆ ಥರದ ಗದರುವಿಕೆ ಅಥವಾ ಅಡ್ವೈಸಸ್ಸು ದೊಡ್ಡ ಮಗನಿಗೆ ಕೊಡಲ್ಲ.
ಹ್ಞೂ
ತಾಯಿ ಏನು ಮಾಡ್ತಾಳೆ, ಒಂಬತ್ತು ಶೇರ್ ಮಾಡಿಬಿಟ್ಟು ತಾನು ಕಮ್ಮಿ ತಗೊಂಡು ದೊಡ್ಡ ಮಗನಿಗೆ ಒಂದು ಎಕ್ಸ್ಟ್ರಾ ಶೇರ್ ಇಡ್ತಾಳೆ.
ಹ್ಞೂ ಸಹಜವಾಗಿ
ಹೌದಾ ಅಲ್ವಾ? ಯಾಕೆ?
ನಮ್ಮೆಲ್ಲರಿಗೋಸ್ಕರ ಅವ್ನು ಕಷ್ಟಪಡ್ತಾ ಇದ್ದಾನೆ, ನಮ್ಮೆಲ್ಲರೂ ಹೊಟ್ಟೆ ತುಂಬಿಸ್ತಾ ಇದ್ದಾನೆ ಅನ್ನುವ ಒಂದು ಎಕ್ಸ್ಟ್ರಾ ಅಫೆಕ್ಷನ್.
ಈಗ ದೊಡ್ಡ ಮಗನಿಗೆ ಅವನಿಗೂ ಕೂಡ ತ್ಯಾಗದ ಮನೋಭಾವನೆ ಇರುತ್ತೆ.
ಹ್ಞೂ
ಯಾಕೆಂದರೆ ನಾನು ದುಡಿದು ಇಷ್ಟು ಜನ, ನನ್ನ ತಂದೆ ಇಲ್ಲ, ತಾಯಿ ಸಂಪಾದನೆ ಮಾಡ್ತಾ ಇಲ್ಲ, ನಾನೇ ಸಂಪಾದನೆ ಮಾಡಬೇಕು, ನಾನೇ ಇಷ್ಟು ಜನ ನೋಡ್ಕೋಬೇಕು, ಹಾಗಾಗಿ ನನ್ನ ತಮ್ಮಂದಿರು ಚೆನ್ನಾಗಿದ್ದರೆ, ನನ್ನ ತಾಯಿ ಚೆನ್ನಾಗಿದ್ದರೆ ಸಾಕು ಅಂತ ಅವನಿಗೂ ಅನಿಸಿರುತ್ತೆ.
ಕರೆಕ್ಟ್. ಹ್ಞೂ ಕರೆಕ್ಟ್.
ಅವನಿಗೆ ಎಕ್ಸ್ಟ್ರಾ ಶೇರ್ ಇಟ್ಟಿರೋದು ಗೊತ್ತಿಲ್ಲ, ಅಥವಾ ತನಗೆ ಅಂತ ಎಕ್ಸ್ಟ್ರಾ ತಾಯಿ ಎತ್ತಿಟ್ಟಿದ್ದಾಳೆ ಅಂತ ಗೊತ್ತಿಲ್ಲ.
ಹ್ಞೂ ಹ್ಞೂ
ಅವನು ಸ್ಯಾಕ್ರಿಫೈಸ್ ಮಾಡಿಬಿಟ್ರೆ, ಅವನ ಕಾಯಿಲೆ ಬಿದ್ದರೆ ದುಡಿಯುವವರು ಯಾರು?
ಹ್ಞೂ ಇಡೀ ಫ್ಯಾಮಿಲಿ ಸಫರ್ ಆಗುತ್ತಲ್ಲ.
ಸಫರ್ ಆಗುತ್ತೆ. ಹಾಗಾಗಿ ತಾಯಿಗೆ ವಿಷನ್ ಜಾಸ್ತಿ.
ಹ್ಞೂ
ಅವನಿಗೆ ಅಂತ ನಾರ್ಮಲ್ ಊಟದ ಜೊತೆಗೆ ಒಂದು ಎಕ್ಸ್ಟ್ರಾ ತುತ್ತು ಇಟ್ಟಿರ್ತಾಳೆ.
ಹ್ಞೂ
ಅದು ಅತಿ ಅಫೆಕ್ಷನ್ ಅಂತಲ್ಲ, ಅವಳಿಗೆ ಒಂದು ಕಾಷನ್ ಇರುತ್ತೆ, ಇವನು ಆರೋಗ್ಯವಾಗಿದ್ದರೇನೆ ಬಾಕಿಯವ್ರನ್ನೆಲ್ಲ ಸಾಕಕ್ಕೆ ಸಾಧ್ಯ ಅಂತ.
ಆ್ಯಕ್ಚುಲಿ ಲಾಜಿಕಲ್ಲಾಗೂ ಯೋಚನೆ ಮಾಡ್ತಾ ಇದ್ದಾರೆ.
ಅವಳು ಎಮೋಷನಲ್ಲಿನೂ ಹೌದು, ಗೌರವನೂ ಹೌದು. ಹಾಗೆ ಆ ಬಾಕಿ ಏಳು ಮಕ್ಕಳಿಗಿಂತ ಒಂದು ಎಕ್ಸ್ಟ್ರಾ ಪ್ರಯಾರಿಟಿಯನ್ನು ಕೊಟ್ಟಿರ್ತಾಳೆ.
ಕರೆಕ್ಟ್.
ಹೌದಾ?
ಹ್ಞೂ
ಈಗ ಇದು ಸಂಸಾರ ನಡೀತಾ ಇರುತ್ತೆ.
ಓಕೆ.
ಯಾವನೋ ಬಂದು ಒಬ್ಬ ಹುಳ ಹಿಂಡ್ತಾನೆ.
ಹ್ಮ್
ಈ ಏಳು ಜನ ಮಕ್ಕಳಲ್ಲಿ ನೋಡು, ನಿಮ್ಮ ಅಣ್ಣನಿಗೆ ನಿಮ್ಮಮ್ಮ ಎತ್ತಿಡ್ತಾ ಇದ್ದಾಳೆ, ಒಂದು ತುತ್ತು ಜಾಸ್ತಿ ಎತ್ತಿಡ್ತಾ ಇದ್ದಾಳೆ. ಈ ಏಳು ಜನನು ರಿವೋಲ್ಟ್ ಆಗ್ತಾರೆ ಅಣ್ಣನಿಗೆ. ತಾಯಿ ಮೇಲೆ ವಿರುದ್ಧ, ತಾಯಿ ವಿರುದ್ಧ ಬೀಳ್ತಾರೆ, ಅಣ್ಣನ ವಿರುದ್ಧ ಬೀಳ್ತಾರೆ. ನಮ್ಮೆಲ್ಲ ನಾವೆಲ್ಲರೂ ಈಕ್ವಲ್ ಅಲ್ವಾ, ನಮ್ಮನ್ನ ಯಾಕೆ ಒಂದೊಂದು ತುತ್ತು ಕಡಿಮೆ ಕೊಟ್ಟು ನಮಗೆ ಕಮ್ಮಿ ಕೊಟ್ಟು ಅಣ್ಣನಿಗೆ ಜಾಸ್ತಿ ಕೊಡ್ತಾ ಇದೆಯಾ ಅಂತ ಕೇಳ್ತಾರೆ. ತಾಯಿ ಹೇಳಿದ್ರೆ ಕೇಳಿಸ್ಕೊಳ್ಳೋ ಮೂಡಲ್ಲಿ ಅವರು ಇಲ್ಲ, ಯಾಕೆಂದ್ರೆ ಕರಪ್ಟ್ ಆಗೋಗಿದೆ, ಸಿಸ್ಟಮ್ ಕರಪ್ಟ್ ಆಗೋಗಿದೆ.
ಹ್ಮ್
ತಾಯಿಗೆ ಮಾತ್ರ ಗೊತ್ತು ಅಣ್ಣನಿಗೆ ಯಾಕೆ ಒಂದು ತುತ್ತನ್ನು ಎಕ್ಸ್ಟ್ರಾ ಇಡ್ತಾ ಇದ್ದೀನಿ ಅಂತ. ಇದು ಇವತ್ತಿನ ಸಮಾಜ. ಈ ಸಮಾಜದಲ್ಲಿ ಯಾರೋ ಸಮಾಜಕ್ಕೋಸ್ಕರನೇ ದುಡಿತಾ ಇರೋರು ಇದ್ದಾರೆ. ಅದು ಎಂಪ್ಲಾಯರ್ ಇರ್ಬೋದು, ಯಾವುದೋ ದೊಡ್ಡ ಫ್ಯಾಕ್ಟ್ರಿ ಇಟ್ಟಿರ್ಬೋದು, ಹಾಗೆ ಯಾರೋ ಟ್ಯಾಕ್ಸ್ ಕಟ್ಟುವವರು ಇರ್ಬೋದು.
ಕರೆಕ್ಟ್.
ಕೆಲವರು ಟ್ಯಾಕ್ಸ್ ಕಟ್ಟುವವರು ಇದ್ದಾರೆ, ಕೆಲವರು ಕಟ್ಟಕ್ಕಾಗದೇ ಇರೋರು ಇದ್ದಾರೆ, ಕೆಲವರು ಕಟ್ಟದೇನೂ ಇದ್ದಾರೆ, ಇದ್ದೂ ಕಟ್ಟದೇ ಇರೋರು ಇದ್ದಾರೆ. ಇಷ್ಟೇ ನನ್ನ ಪ್ರಶ್ನೆ. ಈಗ ಈ ಏಳು ಜನ ಅಥವಾ ಈ ಒಂಬತ್ತು ಜನ ಚೆನ್ನಾಗಿ ಅವರವರೇ ಇದ್ದಾಗ ಹೊರಗಡೆಯವ್ರು ಯಾರು ಹುಳ ಹಿಂಡಕ್ಕೆ ಬರ್ತಾ ಇರಲಿಲ್ಲ. ಹುಳ ಹಿಂಡಿದ ತಕ್ಷಣನೇ ಅಣ್ಣ ಮಾಡಿದ ತಪ್ಪು, ಅಮ್ಮ ಮಾಡಿದ ತಪ್ಪು ಅಂತ ಏಳು ಜನಕ್ಕೆ ಅನ್ಸೋಕೆ ಶುರು ಆಗುತ್ತೆ.
ಅಮ್ಮ ಮಾಡಿದ್ದ.
ಅವ್ರಿಗೆ ಆ ಬುದ್ಧಿ ಬಲ್ತಿದ್ಯಾ ಅಂದರೆ ಇಲ್ಲ. ನನ್ನ ಮೆಸೇಜ್ ಕ್ಲಿಯರ್, ಈ ಒಂಬತ್ತು ಜನ ಚೆನ್ನಾಗಿರಿ ಅಂತ. ಹೊರಗಡೆಯವ್ರು ಯಾರೋ ಬಂದು ಹುಳಿ ಹಿಂಡಕ್ಕೆ ಅವಕಾಶ ಕೊಡಬೇಡಿ. ದೊಡ್ಡವ್ರು ಯಾರೋ ಚೆನ್ನಾಗಿದ್ರೆ ಮಾತ್ರ ಬಾಕಿಯವರೆಲ್ಲರೂ ಚೆನ್ನಾಗಿರ್ಲಿಕ್ಕೆ ಸಾಧ್ಯ ಅಂತ ಅಷ್ಟೇ ನನ್ನ ಮೆಸೇಜ್.
ಬ್ಯೂಟಿಫುಲ್.
ನೀವು ಎಂಪ್ಲಾಯ್ಮೆಂಟಲ್ಲಿ ಇರ್ಬೋದು, ಎಂಪ್ಲಾಯರ್ ಚೆನ್ನಾಗಿದ್ದರೆ ಎಂಪ್ಲಾಯಿ ಚೆನ್ನಾಗಿರ್ತಾನೆ.
ನಿಜ.
ಎಂಪ್ಲಾಯರ್ಗೆ ಏನಾದರೂ ದ್ವೇಷವ ಬಾಕಿಯವ್ರ ಮೇಲೆ ಇಲ್ಲ. ಸೊ ಸಮಾಜ ಹೇಗಿರಬೇಕು ಅಂದರೆ ಆ ಎಂಪ್ಲಾಯರ್ಗೆ ಅನ್ನಿಸ್ಬೇಕು ಇವರೆಲ್ಲ ನನ್ನ ಟೀಮ್ ಅಂತ. ಎಂಪ್ಲಾಯಿಗೆ ಅನ್ನಿಸ್ಬೇಕು ನನಗೋಸ್ಕರ ಇವರಿಷ್ಟು ಜನ ಇವ್ರು ಇಷ್ಟು ಕಷ್ಟಪಡ್ತಾ ಇದ್ದಾರಲ್ಲ, ನಮ್ಮನ್ನೆಲ್ಲ ಇಷ್ಟು ಫೆಸಿಲಿಟಿ ಕೊಟ್ಟಿದ್ದಾರಲ್ಲ ಅಂತ ಅನ್ನಿಸ್ಬೇಕಷ್ಟೆ. That's the message.
ಇದು ಫ್ಯಾಮಿಲಿ ಸರ್ಕಲಲ್ಲಿರ್ಬೋದು, ಬಿಸ್ನೆಸ್ ಸರ್ಕಲಲ್ಲಿರ್ಬೋದು, ಎಲ್ಲಿ ಬೇಕಾದರೂ ಇರ್ಬೋದು, ಎಲ್ಲಿ ಬೇಕಾದರೂ ಅದನ್ನು ಅರ್ಥ ಮಾಡಿಕೊಳ್ಳೋದು ಸಾಧ್ಯ ಇದೆ. ಅಂದರೆ ನಾವು ಎಲ್ಲೋ ತಪ್ಪು ತಿಳ್ಕೊಳ್ತಾ ಇದೀವಲ್ಲ, ನೀವೇ ಹೇಳ್ದಂಗೆ ತಪ್ಪು ಗ್ರಹಿಕೆಗಳು. ಈ ಬ್ಯೂಟಿಫುಲ್ ಎಕ್ಸಾಂಪಲ್ ಎಷ್ಟು ಚೆನ್ನಾಗಿ ತಿಳಿಸ್ತಾ ಇದೆ ಅಂದರೆ ಅಮೇಝಿಂಗ್. ಎಲ್ಲ ಕರೆಕ್ಷನ್ಸ್ ಆಗೋದ್ರೆ ಎಷ್ಟು ಪೀಸ್ಫುಲ್ಲಾಗಿ ಬದುಕ್ಬೋದಪ್ಪ ಅಂತ ಅನ್ಸುತ್ತೆ ಒಂದು ಥಾಟ್.
ಚೆನ್ನಾಗಿರಬಹುದು, ಚೆನ್ನಾಗಿರಿ ಅನ್ನೋದೇ ನಮ್ಮ ಸಂದೇಶ.
ನೆವರ್ the late, ಈಗಲೂ ಅವಕಾಶ ಇದೆ.
ಎಲ್ಲ ನಮ್ಮವರೇ, ಯಾವ ವರ್ಗದ ಜನರು ಬೇರೆ ಅಲ್ಲ, ಯಾವ ಧರ್ಮದ ಜನರು ಬೇರೆ ಅಲ್ಲ. ಇವತ್ತು ಇಂಡಿಯಾನಲ್ಲಿ ಫುಲ್ ಆಫ್ ಎಂಟೈರ್ ವರ್ಲ್ಡಿನ ಪಾಪ್ಯುಲೇಷನ್ ನಮ್ಮೊಳಗಿದೆ. ಎಂಟೈರ್ ವರ್ಲ್ಡಿನ ಎಲ್ಲ ಕಮ್ಯುನಿಟಿಗಳು ನಮ್ಮೊಳಗಿದೆ. ಯಾರನ್ನ ಓಡಿಸ್ಬಿಡ್ತಾರ ಅಂದರೆ ಇಲ್ಲ, ಸಾಧ್ಯನಾ ಅಂದರೆ ಇಲ್ಲ. ಒಟ್ಟಿಗೆ ಬದುಕೋದಕ್ಕೆ ಬಿಟ್ಟು ನಮಗೆ ಬೇರೆ ಆಪ್ಷನ್ನೇ ಇಲ್ಲ. ಒಟ್ಟಿಗೆ ಬದುಕಬೇಕಾದ್ರೆ ನಮಗೆ ಎರಡು ರೀತಿ, ಜಗಳ ಆಡ್ಕೊಂಡು ಬದುಕೋಣವ, ಹೊಂದ್ಕೊಂಡು ಬದುಕೋಣವ ಅಂತ. ಅದಕ್ಕೆ ನಂದೊಂದು ಥಿಯರಿ ಇದೆ, ಲಿವಿಂಗ್ ಅಂತ, ಕೋ ಲಿವಿಂಗ್.
Comfortable co existence. ಒಟ್ಟಿಗೆ ಬದುಕೋದು ಸಹಜ, ಆದರೆ ಒಟ್ಟಿಗೆ ಗಲಾಟೆ ಮಾಡ್ಕೊಂಡು ಯಾಕೆ ಬದುಕಲಿ? ಚೆನ್ನಾಗೇ ಬದುಕೋಣ, ಅರ್ಥ ಮಾಡ್ಕೊಂಡೇ ಬದುಕೋಣ. ಈ ಅರ್ಥ ಮಾಡಿಕೊಳ್ಳುವಿಕೆಗೆ ಒಂದು ಹೈಯರ್ ಮನಸ್ಥಿತಿ ಬೇಕು. ಆ ಹೈಯರ್ ಮನಸ್ಥಿತಿನೇ four M.
Beautiful. Thanks a lot for this beautiful message. ತುಂಬ thanks.